ಈ ರೀತಿಯ ದುರಹಂಕಾರದ ನಡೆಯನ್ನ, ಶಾಸಕರ ಈ ದುರಹಂಕಾರ ನಡೆಯನ್ನ, ಜೊತೆಗೆ ಜಿಲ್ಲೆಯಲ್ಲಿ ಏನು ಇವತ್ತು ಲೋಕಸಭಾ ಅಭ್ಯರ್ಥಿಗಳಾಗಿದ್ದಾರೆ, ಕಳೆದ 10 ವರ್ಷದ ಹಿಂದೆ ಅವರು ಲೋಕಸಭಾ ಅಧ್ಯಕ್ಷ ಏನು ಸದಸ್ಯರ ಏನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತ, ಕಳೆದ 10 ವರ್ಷದಲ್ಲಿ ಆ ಅವಧಿ ಏನಿದೆ, ಆ ಅವಧಿಯಲ್ಲಿ ಎಲ್ಲೂ ಸಹಿತ ಜನರ ಸಮಸ್ಯೆನ ಧ್ವನಿಯಾಗ್ತಕ್ಕಂಥದ್ದಾಗ್ಲಿ, ಕಾರ್ಯಕರ್ತರಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದಾಗ್ಲಿ, ಕಾರ್ಯಕರ್ತರ ಧ್ವನಿಯಾಗದಾಗಲಿ, ಜಿಲ್ಲೆಯ ಜನರ ಧ್ವನಿಯಾಗದಾಗ್ಲಿ ಅಥವಾ ಹೋರಾಟದಲ್ಲಿ ಭಾಗಿಯಾಗದಾಗ್ಲಿ ಅವರಿಂದ ಸಾಧ್ಯ ಆಗಲಿಲ್ಲ. ಯಾರ ಒಪ್ಪಿಗೆನೂ ಜಿಲ್ಲೆಯಲ್ಲಿ ಪ್ರಮುಖರ ಒಪ್ಪಿಗೆನೂ ಪಡೆದೇನೆ ಅನೇಕ ಜನ ಮುಖಂಡರು, ಕಾರ್ಯಕರ್ತರು ಚುನಾವಣೆಯಲ್ಲಿ ಅವಕ್ಕಿಂತಲೂ ಅದ್ಭುತವಾಗಿ ಸ್ಪರ್ಧೆ ಮಾಡಿ ಸಾಧ್ಯತೆಗಳು ಇರೋಂಥ ಸಾಧ್ಯತೆಗಳಿದ್ದೂ ಸಹಿತ ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವರನ್ನ ಆಯ್ಕೆ ಮಾಡಿರೋದು ಸಹಿತ ಎಲ್ಲೋ ಒಂದ್ ಕಡೆ ಪಕ್ಷದ ಹಿತಚಿಂತನೆ ಅಲ್ಲಿ ಇರಲಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಭಾವಿಸ್ತೇನೆ. ಜೊತೆಗೆ ಮುಖಂಡರು, ಕಾರ್ಯಕರ್ತರನ್ನ, ಹಿರಿಯರನ್ನ ತಗೊಂಡು ಹೋಗೋದ್ರಲ್ಲಿ ಗೋಪಾಲಕೃಷ್ಣ ಬೇಳೂರು ಹೇಗೆ ವಿಫಲರಾದ್ರೋ, ಮಧು ಬಂಗಾರಪ್ಪನವರು ಸಹಿತ ಕಳೆದ 10 ತಿಂಗಳಲ್ಲಿ ವಿಫಲರಾಗಿದ್ದಾರೆ. ಅದು ಈ ಚುನಾವಣೆ ಒಳಗೆ ಇಡೀ ಜಿಲ್ಲೆಯಲ್ಲಿ ಅವರಿಗೆ ಅದು ಅರ್ಥ ಆಗುತ್ತೆ. ಈ ಚುನಾವಣೆಯಲ್ಲಿ ಅವ್ರಿಗೆ ಅದು ಅರ್ಥ ಆಗುತ್ತೆ. ಹಿರಿಯರನ್ನ ಏನ್ ಕಡೆಗಣಿಸಿದ್ದಾರೆ, ದುಡಿದವರಿಗೆ ಏನ್ ಕಡೆಗಣಿಸಿದ್ದಾರೆ, ಅದು ಲೋಕಸಭಾ ಚುನಾವಣೆಯಲ್ಲಿ ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ.